ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇದರ ಪರಿಸ್ಥಿತಿ KARNATAKA ರಾಜ್ಯದಲ್ಲಿ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ನಿಮ್ಗೆ ಹೇಳೋದಾದ್ರೆ ಚಾಮರಾಜನಗರ ಮತ್ತೊಂದು ವಯನಾಡಾಗುತ್ತೆ. ಚಾಮರಾಜನಗರದಲ್ಲಿ ಸುಮಾರು ಎರಡು ಮೂರು ಸಾವಿರ ಮುನ್ನೂರು ಮುನ್ನೂರು ಅಡಿ ಗುಂಡಿಗಳನ್ನು ತೋಡ್ಬಿಟ್ಟಿದ್ದಾರೆ. ಚಾಮರಾಜನಗರದ ಉದ್ದಕ್ಕೂ ಎಲ್ಲ ಮಾಲೀಕರು ಗ್ರಾನೈಟ್ ಲೂಟಿ ಮಾಡಿ ಮಾಡಿ ತೆಗೆದಿದ್ದಾರೆ. ಯಾವತ್ತಾರ ಒಂದು ದಿನ ಚಾಮರಾಜನಗರ ವಯನಾಡ್ ಆಗಬಹುದು. ಎಚ್ಚರ, ಮೊದಲು ಗುಂಡಿಗಳನ್ನು ಮುಚ್ಚಿ ಎಚ್ಚರ ವಹಿಸಿ ಅಂತೇಳಿ ಹೇಳ್ತಾ ಇದ್ವಿ. ಯಾಕೇನಪ್ಪ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.